ಅವರ ನಾಯಕತ್ವಕ್ಕೆ, ಅವರ ನಿಷ್ಠಾವಂತಿಕೆಗೆ, ಅವರ ಅಭಿವೃ- ಅಭಿವೃದ್ಧಿಯ ಕಾರ್ಯಗಳಿಗೆ ಜೆಡಿಎಸ್ ಪಕ್ಷಕ್ಕೆ ಪರವಾಗಿ ಮತ್ತು ಎಲ್ಲ ಏನ್ ನಾಲ್ಕು ಗ್ರಾಮ ಪಂಚಾಯಿತಿಗಳಲ್ಲಿ ಮುಂಚೂಣಿಯಲ್ಲಿ ಜವಾಬ್ದಾರಿನ ಹೊತ್ತು ಎಲ್ಲ ನಮ್ಮ ಜಾತ್ಯತೀತ ಜನತಾದಳದ ಅಭ್ಯರ್ಥಿಗಳನ್ನ ಗೆಲ್ಲಿಸಲಿಕ್ಕೆ ಮುಂದೆ ಇದ್ದಂತಹ ಎಲ್ಲ ನಾಲ್ಕು ಪಂಚಾಯಿತಿ ನಾಯಕರುಗಳಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜಂಗಮಕೋಟೆ ಹೋಬಳಿ ಸೇರಿರ್ತಕ್ಕಂಥ ಮನ್ಮಾಚನಹಳ್ಳಿ ಗ್ರಾಮ ಪಂಚಾಯತಿ, ಕೊತ್ತಹಳ್ಳಿ ಗ್ರಾಮ ಪಂಚಾಯತಿ, ನಾಗಮಂಗಲ ಗ್ರಾಮ ಪಂಚಾಯತಿ, ಹೊಸಪೇಟೆ ಗ್ರಾಮ ಪಂಚಾಯತಿ, ಈ ನಾಲ್ಕು ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ನಲವತ್ತೆಂಟು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಚುನಾವಣೆ ನಡೆಯಿತು. ಈ ಒಂದು ನಲವತ್ತೆಂಟು ಸದಸ್ಯರ ಚುನಾವಣೆಯಲ್ಲಿ ಇವತ್ತು ಜೆ ಡಿ ಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಮೂವತ್ತೈದು ಜನ ಇವತ್ತು ಆ ಭಾಗದ ಮತದಾರರು ನಮ್ಮ ಮುಖಂಡರು ಶ್ರಮದಿಂದ ಇವತ್ತು ಆಶೀರ್ವಾದ ಮಾಡಿ ಇವತ್ತು ನಾಲ್ಕು ಗ್ರಾಮ ಪಂಚಾಯತಿ ಸಹ ಜೆ ಡಿ ಎಸ್ ಹಿಡಿತಕ್ಕೆ ಇವತ್ತು ಸಿಕ್ಕಿದೆ. ಮುಖ್ಯವಾಗಿ ಹೇಳಬೇಕಾದ್ರೆ ಇವತ್ತು ನಮ್ಮ ಜಂಗಮಕೋಟೆ ಹೋಬಳಿ ಹೊಸಪೇಟೆ ಗ್ರಾಮ ಪಂಚಾಯತಿ ಇದುವರೆಗೂ ಜೆ ಡಿ ಎಸ್ಸು ಸಿಕ್ಕಿದ್ದಂಥ ಪಂಚಾಯತಿ ಇವತ್ತು ಗೆಲ್ಲಿಸಿದ್ದಾರೆ. ಅದು ಒಂದು ಸಿಹಿ ಸುದ್ದಿ ನಮ್ಮ ಪಕ್ಷಕ್ಕಂತ ಒಂದು. ಎರಡನೇದು ಮನ್ಮಾಚನಹಳ್ಳಿ ಗ್ರಾಮ ಪಂಚಾಯತಿ ಸಹ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಈ ಬಾರಿ ನಮ್ಮ ಪಕ್ಷಕ್ಕೆ ಹಿಡಿತ ಸಿಕ್ಕಿದೆ. ಮತ್ತು ಗ್ರಾಮ ಪಂಚಾಯತ್ ನಾಗಮಂಗಲ ಗ್ರಾಮ ಪಂಚಾಯತಿ, ಕೊತ್ತಹಳ್ಳಿ ಗ್ರಾಮ ಪಂಚಾಯತಿ ಅವು ಹಿಂದೆ ನಮ್ಮ ಹಿಡಿತಲ್ಲಿದ್ದವು. ಒಟ್ಟಾರೆ ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಬಲಿಷ್ಠವಾಗಿರ್ತಕ್ಕಂಥ ಪ್ರತಿ ಬೂತಲ್ಲೂ ಇವತ್ತು ಪಕ್ಷವನ್ನು ಉಳಿಸ್ತಕ್ಕಂಥ ಮುಖಂಡರು ಕಾರ್ಯಕರ್ತರಿದ್ದಾರೆ. ಅವ್ರನ್ನೆಲ್ಲ ಇವತ್ತು ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ಇವತ್ತು ಕ್ಷೇತ್ರದ ಶಾಸಕನಾಗಿ ನನ್ನ ಮೇಲೆ. ಇವತ್ತು ಪ್ರಾಮಾಣಿಕತೆಯಿಂದ ಏನು ಕ್ಷೇತ್ರದ ಮತದಾರರು ನನಗೆ ಆಶೀರ್ವಾದ ಮಾಡಿದ್ದಾರೆ, ನನ್ನ ಅದು ಹತ್ತೊಂಬತ್ತು ತಿಂಗಳ ಅಧಿಕಾರಾವಧಿಯಲ್ಲಿ ನಮ್ಮ ಗುರಿ ಇರ್ತಕ್ಕಂಥದ್ದು ಇವತ್ತು ಶಿಕ್ಷಣ, ಆರೋಗ್ಯ, ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ನೇರವಾಗಿ ಜನಸಾಮಾನ್ಯರಿಗೆ ತಲುಪಬೇಕು, ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಮುಂದೆ ಇವತ್ತು ನಮ್ಮ ಪಕ್ಷದ ವರಿಷ್ಠರಾದ ದೇವೇಗೌಡ ಸಾಹೇಬರು ಮತ್ತು ಕುಮಾರಣ್ಣವರ ಆಶೀರ್ವಾದದಿಂದ ಮೊನ್ನೆ ನಡೆದಂತಹ ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚಿನ ಜವಾಬ್ದಾರಿ ವಹಿಸಿ ಇವತ್ತು ನಮ್ಮ ಪಕ್ಷದ ನಿಷ್ಠಾವಂತರು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಾಯಕರಾಗಿ ಗೆಲ್ಲಿಸಿದ್ದಾರೆ. ಎಲ್ಲ ಮತದಾರರು ಆಶೀರ್ವಾದ ಮಾಡಿದ್ದಾರೆ.
ಮುಂದೆ ಇವತ್ತು ನಮ್ಮ ಗುರಿ ಇರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತೆಂಟು ವಿಧಾನಸಭೆ ಚುನಾವಣೆಯಲ್ಲಿ ಈ ರಾಜ್ಯದಲ್ಲಿ ಎನ್ ಡಿ ಎ ಸರ್ಕಾರನ ಅಧಿಕಾರಕ್ಕೆ ತರಬೇಕಾಗುತ್ತೆ. ಇವತ್ತು ಭಾರತೀಯ ಜನತಾ ಪಕ್ಷ, ಜೆ ಡಿ ಎಸ್ ಪಕ್ಷ ಇವತ್ತು ಎರಡೂ ಇವತ್ತು ಒಂದಾಗಿ ಇವತ್ತು ಈ ರಾಜ್ಯದಲ್ಲಿ ಇವತ್ತು ರಾಜಕಾರಣ ಪ್ರಾರಂಭ ಆಗಿದೆ. ಮುಖ್ಯವಾಗಿ ಇವತ್ತು ಕೇಂದ್ರದ ನಾಯಕರುಗಳಾದಂಥ ವರಿಷ್ಠ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮತ್ತು ಅಮಿತ್ ಶಾ ಅವರು ಹೆಚ್ಚಿನ ಒತ್ತನ್ನು ನಮ್ಮ ಕುಮಾರಣ್ಣವ್ರು ಕೊಟ್ಟಿದ್ದಾರೆ. ಮುಂದೆ ಈ ರಾಜ್ಯದಲ್ಲಿ ಕುಮಾರಣ್ಣವರು ಹೆಚ್ಚಿನ ಶ್ರಮವನ್ನು ವಹಿಸಿ ಏನು ಮೊನ್ನೆ ಬಂದಂಥ ಒಂದು ಫಲಿತಾಂಶ, ಮೊದಲನೇ ಹಂತದಲ್ಲಿ ಏಪ್ರಿಲ್ ಹತ್ತೊಂಬತ್ತು ನಡೆದಂಥ ಲೋಕಸಭೆ ಚುನಾವಣೆಯಲ್ಲಿ ಮೊದಲನೇ ಹಂತದಲ್ಲಿ ಹದಿನಾಲ್ಕು ಸೀಟ್ಗೆ ಹನ್ನೆರಡು ಸೀಟು ಈ ಶ ಒಂದು ಹಳೆ ಮೈಸೂರು ಭಾಗದಲ್ಲಿ ಜನ ಆಶೀರ್ವಾದ ಮಾಡಿ ಹನ್ನೆರಡು ಜನ ಗೆಲ್ಲಿಸಿದ್ದಾರೆ. ಮುಂದೆ ಸಹ ಇಡೀ ರಾಜ್ಯದಲ್ಲಿ ಒಂದು ಕಾಂಗ್ರೆಸ್ ವಿರುದ್ಧವಾಗಿ ಅಲೆ ಈಗಾಗಲೇ ಪ್ರಾರಂಭ ಆಗಿದೆ. ಈ ರಾಜ್ಯದಲ್ಲಿ ಸರ್ಕಾರ ಎನ್ ಡಿ ಎ ಸರ್ಕಾರ ಬರ್ತದೆ ಅಂತ.
ಅಣ್ಣ, ಈಗ ಏನು ಸಹ ಅಧಿವೇಶನದಲ್ಲಿ ಈಗ ತ ಈ ಭಾಗದಿಂದ ತಾವು ಏನೇನು ಒತ್ತಾಯ ಮಾಡೋಕ್ಕೆ ಇಷ್ಟ?
ಸರ್, ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ಅತ್ಯಂತ ಇಳ್ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಇವತ್ತು ಈ ಕ್ಷೇತ್ರದ ಒಂದು ಇತಿಹಾಸ ನೋಡಿದಾಗ ಹದಿನಾರು ವಿಧಾನಸಭಾ ಚುನಾವಣೆ ನಡೆದಿದ್ದು ಹನ್ನೊಂದು ಬಾರಿ ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ಗೆಲ್ತಿರ್ತಕ್ಕಂಥ ಗೆಲ್ಲಿಸಿರ್ತಕ್ಕಂಥ ಕ್ಷೇತ್ರ. ಇವತ್ತು ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಸರ್ಕಾರದ ನಮ್ಮ ಕ್ಷೇತ್ರಕ್ಕೆ ಕೊಡುಗೆ ಇವತ್ತು ಸೊನ್ನೆ ಶೂನ್ಯ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಕ್ಷೇತ್ರದ ಒಂದು ದುರಂತ ಏನಂದರೆ, ಇವತ್ತು ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಸುಮಾರು